ನಮಸ್ತೆ ಎಲ್ಲರಿಗೂ. ಹನ್ನೊಂದು ಬೋಧಕೇತರ ಸಿಬ್ಬಂದಿ ಹುದ್ದೆಗಳಿಗೆ C I M S ಚಿಕ್ಕಮಗಳೂರಲ್ಲಿ ಅರ್ಜಿ ಆಹ್ವಾನವನ್ನು ಮಾಡಿದ್ದಾರೆ. ಹುದ್ದೆಗಳ ಹೆಸರು, ಹುದ್ದೆಗಳ ಸಂಖ್ಯೆ ಮತ್ತು ಹುದ್ದೆಗಳ ಸಂಬಳ ಬಂದು ಒಂದು ವೈದ್ಯಕೀಯ ದಾಖಲೆ ತಂತ್ರಜ್ಞಾನ ಒಂದು ಹುದ್ದೆ, ಅದು ಬಂದು ಹದಿನೇಳು ಸಾವಿರದ ನಾನ್ನೂರ ಮೂವತ್ತೈದು. ಆಡಿಯೋ ವಿಷುವಲ್ ತಂತ್ರಜ್ಞ ಒಂದು ಹುದ್ದೆ ಹದಿನೇಳು ಸಾವಿರದ ನಾನ್ನೂರ ಮೂವತ್ತೈದು. ದಂತ ತಂತ್ರಜ್ಞ ಒಂದು ಹುದ್ದೆ ಹದಿನೇಳು ಸಾವಿರದ ಇನ್ನೂರ ಎಪ್ಪತ್ತೆಂಟು. ಓ ಟಿ ತಂತ್ರಜ್ಞ ನಾಲ್ಕು ಹುದ್ದೆಗಳಿದೆ ಹದಿನೇಳು ಸಾವಿರದ ನಾನ್ನೂರ ಮೂವತ್ತೈದು. ಮತ್ತು ಎಕ್ಸ್ರೇ ತಂತ್ರಜ್ಞ ಒಂದು ಹುದ್ದೆ ಹದಿನೇಳು ಸಾವಿರದ ನಾನ್ನೂರ ಮೂವತ್ತೈದು. ವೆಂಟಿಲೇಟರ್ ತಂತ್ರಜ್ಞ ಒಂದು ಹುದ್ದೆ ಹದಿನೇಳು ಸಾವಿರದ ನಾನ್ನೂರ ಮೂವತ್ತೈದು. ಆಮ್ಲಜನಕ ತಂತ್ರಜ್ಞ ಒಂದು ಹುದ್ದೆ ಹದಿನೇಳು ಸಾವಿರದ ನಾನ್ನೂರ ಮೂವತ್ತೈದು. ರಕ್ತ ಬ್ಯಾಂಕ್ ತಂತ್ರಜ್ಞ ಒಂದು ಹುದ್ದೆ ಹದಿನೇಳು ಸಾವಿರದ ನಾನ್ನೂರ ಮೂವತ್ತೈದು. ಟೋಟಲ್ ಆಗಿ ಹನ್ನೊಂದು ಹುದ್ದೆಗಳಿಗೆ ಅರ್ಜಿ ಆಹ್ವಾನವನ್ನು ಮಾಡಿದ್ದಾರೆ. ಇವಾಗ ನಾವು ಯಾವ ಹುದ್ದೆಗೆ ಕನಿಷ್ಠ ಅಗತ್ಯ ಅರ್ಹತೆ ಎಷ್ಟು ಎನ್ನುವುದನ್ನು ನೋಡೋಣ ಬನ್ನಿ. ಇವಾಗ ವೈದ್ಯಕೀಯ ದಾಖಲೆ ತಂತ್ರಜ್ಞಾನ, ಇದಕ್ಕೆ ಹನ್ನೆರಡನೇ ತರಗತಿ ಪಿ ಯು ಸಿ ಆಗಿರಬೇಕು, ಅದಾದಮೇಲೆ ಡಿಗ್ರಿ ಆಗಿರಬೇಕು, ಪಿ ಯು ಸಿ ಪ್ಲಸ್ ಪದವಿ ಅಂತಿದೆ, ಹನ್ನೆರಡನೇ ತರಗತಿ ಪ್ಲಸ್ ಪದವಿ. ಅದಾದಮೇಲೆ ಆಡಿಯೋ ವಿಜುವಲ್ ತಂತ್ರಜ್ಞ ಡಿಪ್ಲೊಮೊ ಮಾಡಿರಬೇಕು. ಇದಕ್ಕೆ ಪಿ ಯು ಸಿ ಟೆಂತಿಂದನೇ ಡಿಪ್ಲೊಮೊ ಮಾಡಿರ್ಬೋದು, ಟೆಂತ್ ಪಾಸಾಗಿ ಅದಾದಮೇಲೆ ಡಿಪ್ಲೊಮೊ ಮಾಡಿದರೆ ಪರವಾಗಿಲ್ಲ. ಅದಾದಮೇಲೆ ದಂತ ತಂತ್ರಜ್ಞ ಹನ್ನೆರಡನೇ ತರಗತಿ ಮಾಡಿ ಅದಾದ ಮೇಲೆ ಡಿಪ್ಲೊಮೊವನ್ನು ಮಾಡಿರಬೇಕು, ಓಕೆನಾ. ಓ ಟಿ ತಂತ್ರಜ್ಞ ಓ ಟಿ ತಂತ್ರಜ್ಞ ಹನ್ನೆರಡನೇ ತರಗತಿ ಮಾಡಿ ಪದವಿ, ಅದರಲ್ಲಿ ಬಿ ಎಸ್ ಸಿ ಮಾಡಿರಬೇಕು. ಅದಾದಮೇಲೆ ಎಕ್ಸ್ರೇ ತಂತ್ರಜ್ಞ ಹನ್ನೆರಡನೇ ತರಗತಿ ಪ್ಲಸ್ ಪದವಿ ಬಿ ಎಸ್ ಸಿ, ಹನ್ನೆರಡನೇ ತರಗತಿ ಮಾಡಿ ಆದಮೇಲೆ ಬಿ ಎಸ್ ಸಿಯಲ್ಲಿ ಪದವಿ ಆಗಿರಬೇಕು. ಅದಾದಮೇಲೆ ವೆಂಟಿಲೇಟರ್ ತಂತ್ರಜ್ಞ ಹನ್ನೆರಡನೇ ತರಗತಿ ಪ್ಲಸ್ ಪದವಿ, ಇದರಲ್ಲಿ ಬಿ ಎಸ್ ಸಿ ಮಾಡಿರಬೇಕು. ಆಮ್ಲಜನಕ ತಂತ್ರಜ್ಞ ಇದರಲ್ಲಿ ಹನ್ನೆರಡನೇ ತರಗತಿ ಪದವಿಯಾಗಿ ಇದರಲ್ಲಿ ಬಿ ಎಸ್ ಸಿ ಮಾಡಿರಬೇಕು. ರಕ್ತ ಬ್ಯಾಂಕ್ ತಂತ್ರಜ್ಞ ಹನ್ನೆರಡನೇ ತರಗತಿ ಪ್ಲಸ್ ಪದವಿ, ಇದರಲ್ಲಿ ಬಿ ಎಸ್ ಸಿ ಆಗಿರಬೇಕು. ಇದರಲ್ಲಿ ವಯೋಮಿತಿ ಬಂದು ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯ ಗರಿಷ್ಠ ವಯಸ್ಸು ಮೂವತ್ತ ಐದು ವರ್ಷಗಳು ಆಗಿರಬೇಕು. ಹಾಗೆ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ, ಆಯಿತಾ. ಅರ್ಜಿ ಶುಲ್ಕ ಬಂದು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಇನ್ನೂರ ಐವತ್ತು ರೂಪಾಯಿ ಮತ್ತು ಸಾಮಾನ್ಯ ಮತ್ತು ಇತರ ಎಲ್ಲ ಅಭ್ಯರ್ಥಿಗಳಿಗೆ ರೂಪಾಯಿ ಐನೂರು. ಇದು ಪಾವತಿಯ ವಿಧಾನ ಹೇಗೆ ಅಂದರೆ ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕ ನೀವು ಪಾವತಿ ಮಾಡಬೇಕಾಗತ್ತೆ. ಆಯ್ಕೆ ಪ್ರಕ್ರಿಯೆ ಬಂದು ದಾಖಲೆಗಳ ಪರಿಶೀಲನೆ ಮತ್ತು ಸಂದರ್ಶನ ಆಗಿರುತ್ತೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ನಿಗದಿತ ಅರ್ಜಿ ನಮೂನೆಯ ಮೂಲಕ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಅರ್ಜಿದಾರರು ಅರ್ಜಿ ನಮೂನೆಯನ್ನು ಸಂಬಂಧಿತ ಸ್ವಯಂ ದೃಢೀಕರಿಸಿದ ದಾಖಲೆಗಳೊಂದಿಗೆ ಡೀನ್ ಮತ್ತು ನಿರ್ದೇಶಕರು, ಚಿಕ್ಕಮಗಳೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ತೇಗೂರು ಗ್ರಾಮ, Chikkamagaluru five seven seven one three ತ್ರೀಗೆ ಮೂವತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದರಂದು ಅಥವಾ ಅದಕ್ಕೂ ಮೊದಲು ಕಳಿಸಬೇಕು. ನೋಡಿ, ಇಲ್ಲಿ ನೀವು ನೋಡಬಹುದು, ನಾಳೆನೇ ಲಾಸ್ಟ್ ಡೇಟ್ ಆಗಿರುತ್ತೆ. ಇದು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೆ ನಾನು, ಬಟ್ ಅದು ಮಿಸ್ ಆಗಿದೆ. ಅದಕ್ಕೋಸ್ಕರ ನಾನು ಇದು ಶಾರ್ಟ್ ವೀಡಿಯೋ ಮಾಡಿ ಹಾಕ್ತಿರುವಂಥದ್ದು. ನೋಡಿ, ಮೂವತ್ತನೇ ತಾರೀಕು ಲಾಸ್ಟ್ ಡೇಟು. ಯಾರಾದರೂ ಚಿಕ್ಕಮಗಳೂರಲ್ಲೇ ಇದ್ದವರಾದರೆ ನೀವು ನಾಳೆ ಡೈರೆಕ್ಟ್ ಆಫೀಸಿಗೆ ಎಲ್ಲಿ ಹೋಗಿ ಕೊಡ್ಬೋದು, ಆಫ್ಲೈನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು, ಓಕೆನಾ.